ನಿಮ್ಮ ಮೇಲೆ ಯಾರಾದರೂ ಟೀಕೆ ಮಾಡಿದಾಗ ನಿಮ್ಮ ಹೃದಯ ಏಕೆ ಇಷ್ಟು ನೋವಾಗುತ್ತೆ? ಏಕೆ ಅದು ನಿಮ್ಮ ತಲೆಯಲ್ಲಿ ದಿನಗಟ್ಟಲೆ ಸುತ್ತುತ್ತೆ? ಹೆಚ್ಚಿನ ಜನ ಟೀಕೆಯನ್ನು ವೈಯಕ್ತಿಕವಾಗಿ ತೆಗೆದುಕೊಳ್ಳುತ್ತಾರೆ. ಅದು ಅವರ ಸ್ವಾಭಿಮಾನಕ್ಕೆ ದೊಡ್ಡ ಹೊಡೆತ ಎಂದು ಭಾವಿಸುತ್ತಾರೆ. ಟೀಕೆಯಿಂದ ದೂರವಿರಲು ಪ್ರಯತ್ನಿಸುತ್ತಾರೆ. ಆದರೆ ಇದು ಸಂಪೂರ್ಣ ತಪ್ಪು ವಿಧಾನ. ಇದೆಲ್ಲ ಮುಂಡಾನೆ ಚಿಂತನೆ. ಟೀಕೆಯನ್ನು ಹೇಗೆ ಹ್ಯಾಂಡಲ್ ಮಾಡಬೇಕು ಎಂಬುದರ ಬಗ್ಗೆ ನೀವು ಸಂಪೂರ್ಣ ತಪ್ಪಾಗಿ ಯೋಚಿಸಿದ್ದೀರಿ. ಟೀಕೆ ಎಂಬುದು ಡೇಟಾ ಅಷ್ಟೇ. ಅದರಲ್ಲಿ ಎಮೋಷನ್ ಕಲಸಬಾರದು. ಅದನ್ನು ಗಣಿತದ ಸಮೀಕರಣದಂತೆ ನೋಡಿ. ಸರಳ. ಮೊದಲು ಟೀಕೆಯಲ್ಲಿ ಸತ್ಯವಿದೆಯೇ ಎಂದು ಕೇಳಿ. ಇದ್ದರೆ ಸ್ವೀಕರಿಸಿ, ಇಲ್ಲದಿದ್ದರೆ ಮರೆತುಬಿಡಿ. ಎರಡನೆಯದಾಗಿ, ಟೀಕೆ ಮಾಡುವವರ ಉದ್ದೇಶವನ್ನು ಗಮನಿಸಿ. ಅವರು ನಿಮಗೆ ಸಹಾಯ ಮಾಡಲು ಬಯಸುತ್ತಿದ್ದಾರೆಯೇ ಅಥವಾ ಕೇವಲ ಹಾನಿ ಮಾಡಲು ಬಯಸುತ್ತಿದ್ದಾರೆಯೇ? ಮೂರನೆಯದಾಗಿ, ನಿಮ್ಮ ಪ್ರತಿಕ್ರಿಯೆಯನ್ನು ನಿಯಂತ್ರಿಸಿ. ಎಮೋಶನಲ್ ಆಗಬೇಡಿ. ಶಾಂತವಾಗಿ ಉತ್ತರಿಸಿ ಅಥವಾ ಮೌನವಾಗಿರಿ. ನಾಲ್ಕನೆಯದಾಗಿ, ಟೀಕೆಯಿಂದ ಕಲಿಯಿರಿ. ಅದನ್ನು ಬೆಳವಣಿಗೆಯ ಅವಕಾಶವನ್ನಾಗಿ ಮಾಡಿ. ನಿಮ್ಮ ಮೆದುಳಿಗೆ ಟೀಕೆ ಎಂದರೆ ಅಪಾಯ ಎಂದು ಅನಿಸುತ್ತದೆ. ಏಕೆಂದರೆ ಸಾವಿರಾರು ವರ್ಷಗಳ ಹಿಂದೆ ಗುಂಪಿನಿಂದ ಹೊರಹಾಕಲ್ಪಟ್ಟರೆ ಸಾವು ಖಚಿತವಾಗಿತ್ತು. ಆದರೆ ಈಗ ಅದು ಅಷ್ಟು ಅಪಾಯಕಾರಿ ಅಲ್ಲ. ನಿಮ್ಮ ಮೆದುಳಿಗೆ ಇದನ್ನು ಕಲಿಸಬೇಕು. ಪ್ರತಿ ಬಾರಿ ಟೀಕೆ ಬಂದಾಗ ನಿಧಾನವಾಗಿ ಉಸಿರಾಡಿ ಮತ್ತು ನಿಮ್ಮನ್ನು ಹೀಗೆ ಮನವೊಲಿಸಿ: ಇದು ಕೇವಲ ಮಾಹಿತಿ, ದಾಳಿಯಲ್ಲ. ಈ ಶಕ್ತಿ ನಿಮ್ಮ ಒಳಗಿದೆ. ಇದು ನಿಮ್ಮ ಆಯ್ಕೆ. ಟೀಕೆಯನ್ನು ಹೇಗೆ ತೆಗೆದುಕೊಳ್ಳಬೇಕು ಎಂಬುದು ನಿಮ್ಮ ಕೈಯಲ್ಲಿದೆ. ಇದೇ ಕ್ಷಣದಿಂದ ಶುರು ಮಾಡಿ. ಮುಂದಿನ ಟೀಕೆ ಬಂದಾಗ ಇದನ್ನು ಅಭ್ಯಾಸ ಮಾಡಿ. ನಿಮ್ಮ ಜೀವನ ಬದಲಾಗುತ್ತದೆ.